ಚೆನ್ನಮ್ಮನ ಅರೆಸ್ಟ್ ಮಾಡಿದ ತಕ್ಷಣ ಬೈಲಹೊಂಗಲ್ ಕಾರಾಗೃಹದಾಗಿರ್ತ ಇದನ್ನ ಜೈಲ್ನ ಇಟ್ಟಿರ್ತಾರೆ. ಆ ಜೈಲ್ನಾಗ ಇರುವಾಗ ಚೆನ್ನಮ್ಮ ನೋಡಾಕ ರಾಯಣ್ಣ ಸಾಧು ವೇಷದಲ್ಲಿ ಬಂದಿರ್ತಾರ. ಆ ಸೀನ್ ತೋರಿಸಿದ ಭೇಟಿಯಾದಂತ ಸಂಗೊಳ್ಳಿ ರಾಯಣ್ಣ ಸಾಧು ವೇಷದಲ್ಲಿ ಬಂದಿರ್ತಾರ. ಅವ್ರನ್ನ ಭೇಟಿಯಾಗಿ ಅವ್ರು ತುಂಬಾ ಖುಷಿ ಆಗ್ತಾರೆ, ನನ್ನ ಮಗ ಇನ್ನೂ ಬದುಕಿದಾನ ಅಂತ ಹೇಳಿ. ಅಲ್ಲಿ ಚೆನ್ನಮ್ಮನವರಿಗೆ ಭೇಟಿ ಆತ್ ಬಂದ ತಕ್ಷಣ ಕಿತ್ತೂರು ನಮಗೆ ಮತ್ತೆ ವಶಕ್ಕೆ ಬರ್ತದ ಅಂತ ಹೇಳಿ ಅಂದ್ರೆ ಆಸೆ ಪಟ್ಟಿದ್ದು ವೀರಾಣಿ ಚೆನ್ನಮ್ಮವರು ಮತ್ತೆ ಸಂಗೊಳ್ಳಿ ರಾಯಣ್ಣ ಅವರು. ಇದನ್ನ ಹೆಂಗೆ ಇದನ್ನು ವಶಪಡಿಸ್ಕೋಬೇಕು ಬ್ರಿಟಿಷರಿಂದ ಅನ್ನುವಂಥ ಪ್ಲ್ಯಾನ್ ಮಾಡ್ತಾರೆ. ಎಲ್ಲಿ ಮಾಡ್ತಾರೆ ಅಂದ್ರೆ ಹಂಡಿ ಬಡಗನ. ಆ ಹಂಡಿ ಮಾಡೋದು ಗುಹೆಯಲ್ಲಿ ನಾವು ಶಸ್ತ್ರಾಸ್ತ್ರ ಹೆಂಗೆ ತಗೋಬೇಕು, ಎಲ್ಲಾನು ಸೈನಿಕರು ಹೆಂಗೆ ಕೂಡಿಸ್ಬೇಕು ಅನ್ನುವಂಥದ್ದು ಏನು ಕಾನ್ಸೆಪ್ಟ್ ಐತಲ್ಲ ಗುಪ್ತವಾಗಿ, ಅದೇ ಈ ಸೀನ. ಇದು ಪೂರಾ ಗುಹೆ ಐತಿ. ಅದ ಇದು ಗುಹೆ ಎಲ್ಲಿ ಐತಿ ಅಂದ್ರೆ ಹಂಡಿ ಬಡಗನ. ಇರುವಂತ ಏನ್ ಕೆಪಾಸಿಟಿ ಐತಿ, ಏನ್ ಅವ್ರ ಬಲ್ಲಿ ಒಂದ್ ಏನ್ ಶಕ್ತಿ ಐತಿ ಅನ್ನೋದು ಯೂಸ್ ಮ್ಯಾಗ ಕೆಲವೊಬ್ರು ಇಲ್ಲಿ ನೋಡ್ರಿ, ಇಲ್ಲಿ ಗನ್ನ ಹೆಂಗ ಆಗಿನ ಕಾಲದಾಗ ಗುಂಡನ್ನ ಹೆಂಗ ಹಾಕ್ತಿದ್ರ, ಗುಂಡು ಹೆಂಗ್ ಫಿಲಪ್ ಮಾಡ್ತಿದ್ರು. ಈಗೆಲ್ಲ ನಮ್ದು ಏಕೆ ಪರ್ಸೆಂಟ್ ಗನ್ ತರ ಇರ್ಲಿಲ್ಲ ಸರ್, ಇವೆಲ್ಲ ಬಹಳ ಕಷ್ಟ ಇದೆ. ಒಂದ್ಸಾರಿ ಫಿಲ್ ಮಾಡಿದ್ರೆ ಮತ್ತೆ ಅದನ್ನ ಫಿಲ್ ಮಾಡ್ಬೇಕಾಗಿತ್ತು. ನೋಡ್ರಿ ಇಲ್ಲಿ ಹೆಂಗ ಹೆಂಗ ಫಿಲ್ ಮಾಡತ್ತಾರ. ಇದ ಈ ತರ ಇದು ಮುಂದಿನ ಯುದ್ಧಕ್ಕೆ ತಯಾರಿ ಅದು. ಇನ್ನು ಮುಂದೆ ಏನೇನ ತಯಾರಿ ಮಾಡ್ಕೊಳತ್ತಾರ ನೋಡೋಣ ಬರ್ರಿ.
ಆಲ್ರೆಡಿ ಆಕ್ಚುಲಿ ಇನ್ನ ಹಂಡಿ ಬೇಡಗನಾಥ್ ಗುಡಿ ಗುಹೆಯಲ್ಲಿ ಇರ್ಬೋದೇನು ಅನ್ಕೋತೀನಿ ಸರ್ ಇದು.
ಐತ್ ಸರ್.
ಆಯ್ತಲ್ಲ?
ಹಾ, ಈಗ ಅದನ್ನು ಹೇಳ್ತೇನೆ ಬರ್ರಿ. ಯುದ್ಧಕ್ಕೆ ಬೇಕಾಗಿರುವಂತ ರೈಟ್ ಬೇಕಾಗಿರುವಂತ ಎಲ್ಲಾ ಸಲಕರಣೆಗಳು ಬೇಕಲ್ಲ ಸರ್.
ಎಸ್, ಒಂದು ಎಸ್
ಎಲ್ಲಾ ಸಲಕರಣೆಗಳು ಮಾಡುವಂತ ಎಲ್ಲರಿಗೂ ಇದನ್ನು ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಸಂಗೊಳ್ಳಿ ರಾಯಣ್ಣ ಕೂತಾರ, ಹಿಂಗೆ ಆಗ್ಬೇಕು, ಹಿಂಗೆ ಮಾಡ್ಬೇಕು, ನಾವು ಈ ಸಂಗೊಳ್ಳಿಯನ್ನ ನಾವು ಸ್ವತಂತ್ರಗೊಳಿಸಲೇಬೇಕಂತ ಪಣ ಭಕ್ತಿ ಇಷ್ಟೆಲ್ಲ ಕಷ್ಟ ಪಡತ್ತಾರ. ಬರೀ ನೋಡೋಣ ಮುಂದೆ ಏನೇನ್ ಮಾಡತ್ತಾರ ಅಂತ. ದುಃಖದ ಸಂಗತಿ, ಚೆನ್ನಮ್ಮವರ ಲಿಂಗೈಕ್ಯ ಆಗಿದ್ದಂತ ದಿವಸ ಇದೆ. ಎಷ್ಟರೊಳಗೆ ಲಿಂಗೈಕ್ಯ ಆಗ್ಯಾರ ಅಂತ ಹೇಳ್ತೀನಿ ರೀ. ಫೆಬ್ರವರಿ ಎರಡು ಹದಿನೆಂಟು ನೂರ ಇಪ್ಪತ್ತೊಂಬತ್ತು ಅವ್ರ ಲಿಂಗೈಕ್ಯ ಆಗಿದ್ದ ದಿವಸ. Okay, no problem. ಬೆನ್ನಿಗೆ ಚೂರಿ ಹಾಕೋದು ಏನಂದ್ರೆ ಇದ ಬರ್ರಿ, ನಮ್ಮವರೇ ನಮಗ ಬೆನ್ನಿಗೆ ಚೂರಿ ಹಾಕಿ ರಾಯಣ್ಣನ ಹಿಡ್ಕೊಡ್ತಾರೆ. ಎಲ್ಲ ಕಡೆ ಇರ್ತಾರೆ ಈ ಜನ. ಆಗಿನ ಕಾಲದಾಗಿದ್ರು ಈಗಿನ ಕಾಲದಾಗ ಇರ್ತಾರೆ. ಆದ್ರೆ ಇವ್ರು ಯಾರು ನಮ್ಮವರು, ಯಾರು ನಮ್ಮವ್ರು ಅಲ್ಲ ಅಂತಾನೆ ಗೊತ್ತಾಗಲ್ಲ. ದೇವರೇ
ಬೇಕಾದ್ರೆ ಇದು ನೋಡ್ರಿ, ಇದು ಎಲ್ಲ ಸಂಗೊಳ್ಳಿ ಊರ್ ಐತಿ. ಅವಾಗ ಏನಂತಂದ್ರ ಅದ್ರಾಗ ಏನಂತಾರ ಕುಲಕರ್ಣಿ ಸಾಹೇಬ್ರು ಅಂತ ಅಲ್ಲಿ ಊರಿನ ಮೇನು ಅವಾಗಿಂದು ಬ್ರಿಟಿಷರ್ ಕಾಲದಾಗ ಭಾಳ ಅವರು ಇದ್ರಲ್ಲ, ಅವ್ರು ಏನ್ ಮಾಡ್ತಿದ್ರು ಅವಾಗ ನಾವೊಂದು ಟ್ಯಾಕ್ಸ್ ಅಂತಾರ ನೋಡ್ರಿ ಇವಾಗ, ಅವಾಗಿನ ಕಾಲ ಸುಂಕ ಅಂತಂದಿತ್ತು. ಅವಾಗ ಏನಂತಾರ ಭಾಳ ದಬ್ಬಾಳಿಕೆ ಮಾಡಿ ಏನಂತಾರ ತೋ ತೋತಾ ಇದ್ರು. ಅದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಾದ್ರ ಎಲ್ಲಾ ಜನಗಳ ಮುಂದೆ, ಜನಗಳ ಹತ್ರ ಏನಂತಾರ ಫುಲ್ ದಬ್ಬಾಳಿಕೆ, ಜನರಿಗೆ ರೋಷವಾಗಿ ಅಂಜಿಕೆ ಹಾಕಿ ಎಲ್ಲ ತೋತಿರಲ್ಲ, ಅದು ದೃಶ್ಯ ಐತಿ ನೋಡ್ರಿ ಹೆಂಗೈತೆ ಅಂತ.
ಇದನ್ನ ಕುಲಕರ್ಣಿಯವರ ಏನು ಸುಂಕ ಕೊಡ್ಬೇಕಂತ ಹೇಳಿ ಏನಿತ್ತಲ್ಲ ಬ್ರಿಟಿಷ್ ಸರ್ಕಾರದಿಂದ, ಆ ಸುಂಕವನ್ನ ಕೊಡಲ್ಲ ಅನ್ನುವಂಥ ವಿರೋಧಕ್ಕಾಗಿ ಕೆಂಚಮ್ಮ ಅವರು ವಿರೋಧ ಮಾಡಿದ್ರೆ ಅವ್ರಿಗೆ ಬೀಸುಕಲ್ಲ ಹೊಡೆಸಿ ಅವರನ್ನ ಚಿತ್ರಹಿಂಸೆ ಕೊಡ್ತಾ ಇರುವಂಥ ಸೀನ್ ಇದೆ. ಇಲ್ಲಿ ನೋಡ್ರಿ, ಇದು ನೋಡ್ಬೋದು ನೀವು ಅಲ್ಲಿ ಬಿಸುಕಲ್ಲು ಹೆಣ್ಮಕ್ಳ ಮೇಲೆಲ್ಲ ಪರಿಸ್ಥಿತಿ. ಆಗಿನ ಕಾಲ ಎಷ್ಟು ಕ್ರೂರಿ ಅಂತ ಗೊತ್ತಾಗುತ್ತೆ. ಹೆಣ್ಮಕ್ಳ ಮೇಲೂ ಈ ಥರ ದೌರ್ಜನ್ಯ ಮಾಡ್ತಿದ್ರು ಬ್ರಿಟಿಷ್ ಸರ್ಕಾರ. ಹಾ, ಅದಕ್ಕಲ್ಲೇ ಹೊಡೆದು ಓಡ್ಸಾರ ಕರೆಕ್ಟ್. ತಾಯಿಗೆ ಯಾರು ಚಿತ್ರಹಿಂಸೆ ಕೊಡ್ತಾರ ಬಿಡ್ತಾರ್ರಿ? ಖಂಡಿತ ಬಿಡಲ್ಲ. ಸೀದಾ ರಾಯಣ್ಣ ಕುಲಕರ್ಣಿ ಮನೆಗೆ ಬಂದು ಕುಲಕರ್ಣಿ ಎದೆ ಮ್ಯಾಗಿನ ದರ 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 ಎಳ್ಕೊಂಡು ಹೋಗತ್ತೆ, ಕತ್ತು ಕತ್ತರಿಸ್ಬಿಡ್ಬೇಕಂತ ಸಿಟ್ಟು ಬಂದಿರೋ ರಾಯಣ್ಣ ಏನ್ ಮಾಡ್ತಾರ, ಅವ್ರ ಹೆಂಡತಿ ಬೇಡ್ಕೊಂತಾರ, ರಾಯಣ್ಣ ನನ್ನ ಮಾಂಗಲ್ಯನ ನೀನು ನನ್ನ ಕುಂಕುಮನ ಅಳಿಸ್ಬೇಡ ಅಂತೇಳಿ ಬೇಡ್ಕೊಂಡಾಗ ರಾಯಣ್ಣ ಏನ್ ಮಾಡ್ತಾನ, ಒಳ್ಳೆ ವ್ಯಕ್ತಿತ್ವ ಇರುವಂಥ ರಾಯಣ್ಣ ಕುಲಕರ್ಣಿಗೆ ವಾರ್ನಿಂಗ್ ಮಾಡಿ ಅವನನ್ನು ಬಿಟ್ಟು ಹೋಗ್ತಾನೆ. ಒಳ್ಳೆ ದೊಡ್ಡತನ ಇರುವಂಥ ಮನುಷ್ಯ ಅವನು. ಓಕೆ,
ಎಲ್ಲ ಟಾಟಾ ಅಣ್ಣರು ಆಕ್ಚುಲಿ ಹಂಗ ನೋಡ್ರಿ, ಇದೇನಂತಾರ ಧಾರವಾಡನಾಗ ಹದಿನಾರನೇ ಜನವರಿ ಆ ಹದಿನೆಂಟುನೂರ ಮೂವತ್ತರಲ್ಲಿ ಏನ್ ಮಾಡಿದ್ರಂತ ಧಾರವಾಡನಾಗ ಆ ಪೊಲೀಸ್ ಕಚೇರಿಯನ್ನ ಸುಟ್ಟು ಹಾಕಿದ್ರಂತ ರಾಯಣ್ಣವರು.
ಹ್ಮ್ ಮ್ಯಾಗಿಂದ
ಏನಂತಾರ ಅವ್ರು ಹಿಡ್ಕೊಂಡು ಹೋಗಿರಲ್ಲ, ಅದಕ್ಕೋಸ್ಕರ ಸಿಟ್ಟಿಗೆ ರೊಚ್ಚಿಗೆದ್ದು ಆ ನೋಡ್ರಿ ದೃಶ್ಯ ಐತ್ ನೋಡ್ರಿ ಹಂಗೆ.
ಇದೆಲ್ಲ
ಆಕ್ಚುಲಿ ಸುಟ್ಟು ಹಾಕೋದು ಪೊಲೀಸರಿಗೆ ಆಂಗ್ಲರಿಗೆಲ್ಲ ಸುಟ್ಟು ಹಾಕೋದು ಪ್ಲೇಸ್ ಐತಿ ನೋಡ್ರಿ ಇದೆಲ್ಲ ಹೆಂಗೈತಿ ನೋಡ್ರಿ. ಬೇಕಾದ್ರೆ ಈಗಿನ ಜನ್ರೇಷನ್ ಏನೈತೆ ಹೇಳ್ರಿ, ಮಾ ಮಾಲು ಈ ಬೀಟು ಅದು ಇದು ಅನ್ಕೊಂಡ್ ಬಹಳ ನಮ್ಮ ಮಾಲ್ಗಳಲ್ಲಿ ತಿರ್ಗಾಡ್ತೀವಿ ನೋಡ್ರಿ. ಹಿಂದಕ್ಕಿನ ಕಾಲದಾಗ ಹೆಂಗಿತ್ತಂದ್ರ ನೋಡ್ರಿ, ಎಲ್ಲಾ ನಾವು ಸಂತಿ ಹಳ್ಳಿ ಕಡೆ ಹೋದ್ರೆ ಮೇನ್ ಏನ್ ಹೇಳ್ರಿ ಸಂತಿ ಅಂತಾರಲ್ಲ, ಆ ತರ ನೋಡ್ರಿ. ಹಳ್ಳಿ ಫುಲ್ ಏನಂತಾರೆ ಎ ಟು ಝೆಡ್ ಐತಿ ನಡ. ಅವ್ರು ಸಂಗೊಳ್ಳಿ ರಾಯಣ್ಣವ್ರ ಕಾಲದಾಗ ಮೇನ್ ಅಂದ್ರ ಆ ಸ ಏನಂತಾರ ಹಳ್ಳಿ ಹಳ್ಳಿ ಒಂದು ಏನಂತಾರ ಸಂತಿ ಅಂತ ಹಾಕ್ತಿದ್ರು. ಆ ತರ ಇದು ಆಕ್ಚುಲಿ ಒಂದು ಒಳ್ಳೆ ತೋರ್ಸ್ಯಾರ ಇಲ್ಲಿ ನೋಡ್ರಿ ಹೆಂಗೈತಿ ನೋಡ್ರಿ. ಅವಾಗ ನೋಡ್ರಿ ಇಲ್ಲೆಲ್ಲ ಕಾಳುಗಳೆಲ್ಲ ನೋಡ್ರಿ. ಈಗಿನ ಜನ್ರೇಷನ್ದಾಗ ಏನ್ ಹೇಳ್ರಿ, ಮ್ಯಾಗಿ ಮತ್ತ ವಡಾಪಾವ್ ಇಂಥ ಫುಡ್ಗಳು ಭಾಳ ತಿಂತೀವಿ ನಾವು. ಆಗಿನ ಜನ್ರೇಷನ್ದಾಗ ಏನ್ ಮಾಡ್ತೀರಿ ಅಂದ್ರೆ ಭಾಳ ಏನಂತಾರೆ ಕಾಳುಗಳು ದಿನಸುಗಳು ಭಾಳ ತಿಂತೀರಿ. ಅದಕ್ಕೆ
ಡೌರಿ ಹಳ್ಳ ನಿಮ್ಗೆ ಗೊತ್ತಿರ್ಬೇಕಲ್ಲ, ರಾಯಣ್ಣವರ ಹಿಡ್ಕೊಟ್ಟಂತ ಒಂದು ಹಳ್ಳ ಇದು. ಲಿಂಗನಗೌಡ ಮತ್ತೆ ವೆಂಕನಗೌಡ ಅಂತ ಇಬ್ಬರು ಅವ್ರ ಮಾವಂದಿರು, ಒಬ್ಬ ಮಾವ ಅವರು ಈ ಡೌರಿ ಹಳ್ಳದಲ್ಲಿ ರಾಯಣ್ಣನವರು ಹಿಡ್ಕೊಡ್ತಾರ. ಬರೀ ಬ್ರಿಟಿಷರು ಡೌರಿ ಹಳ್ಳದ ಮೇಲೆ ರಾಯಣ್ಣವರು ಬಂದೈತೆ ಬಂಧಿಸಿದ ಮೇಲೆ ಇಲ್ಲಿ ಆಂಗ್ಲ ಅಧಿಕಾರಿ ಮುಂದೆ ಇಲ್ಲಿ ಹಾಜರುಪಡಿಸ್ತಾರೆ. ಪ್ರೈಮರಿ ಒಂದು ಏನು ಡಿಸ್ಕಸ್ ಆಗ್ತೈತಿ, ಯಾಕೆ ಏನು ಬ್ರಿಟಿಷರ ವಿರುದ್ಧ ಯಾಕೆ ನೀವು ಇಷ್ಟೊಂದು ದಂಗೆ ಹೇಳ್ತಿದ್ರ ಅಂತೇಳಿ ಏನು ಪ್ರಾಥಮಿಕ ಒಂದು ವಿಚಾರಣೆ ಏನು ನಡೀತೈತಿ ಆ ಸಂದರ್ಭದಲ್ಲಿ ನಡೀತೈತಿ. ಮುಂದೆ ಅದು ಏನು ಡಿಸಿಷನ್ ಆಗ್ತೈತಿ ಅನ್ನೋದು ಮುಂದೆ ಕೋರ್ಟಲ್ಲಿ ನೋಡೋಣ ಬನ್ನಿ. ಕಿತ್ತೂರು ಗೆದ್ದು ಉದ್ದ ಬೀಳುವೆ ತಾಯಿ, ಇಲ್ಲದಿದ್ದರೆ ರಣದಾಗ ಬಿದ್ದು ಹೋಗುವೆ ಎಂದು ಶಪಥಗೈದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ ಕೊನೆಯದಾಗಿ ಸಿಕ್ಕಿದ್ದೇನಂದ್ರೆ ಗಲ್ಲು ಶಿಕ್ಷೆ.
ಇದೇ ಗಲ್ಲು ಶಿಕ್ಷೆ ಆದಂತ ನಂದಗಡ ಅಂತ ಗ್ರಾಮದಲ್ಲಿ ಅರಳಿ ಮರಕ್ಕ ತಮ್ಮ ಸಹಚರರೊಂದಿಗೆ ಗಲ್ಲು ಶಿಕ್ಷೆ ಹಾಕ್ತಾರ. ಅವರು ನುಡಿದಂತೆ ನಡೆದವರು. ಆದ್ರೂ ಅಂತ ಮಕ್ಕಳು ಹುಟ್ಲಿ ಅಂತ ರಾಯಣ್ಣನಂತ ಮಗಳು ಮಕ್ಕಳು ಎಲ್ಲರೂ ಬಯಸುವಂತ ಒಂದು ವ್ಯಕ್ತಿತ್ವ ಹೊಂದಿರುವಂತ ರಾಯಣ್ಣವರ ನಂದಗಡಲ್ಲಿ ಪ್ರತಿಯೊಂದು ಒಂದು ಕಾಯಿ ಕಟ್ಟಿ ದೇವರು ದೇವ್ರ ತರ ದೇವಮಾನವನ್ನು ಬೇಡ್ಕೊಂತಾರ. ರಾಯಣ್ಣನ ತರ ನನಗೂ ಮಗ ಹುಟ್ಟಲಿ.
ಇವತ್ತು ಬಹಳ ದೂರ ಬಂದಿದ್ದ ಎಲ್ಲಂದ್ರೆ ಹೇಳ್ರಿ, ಇವತ್ತು ಬೆಳಗಾವಿ ಜಿಲ್ಲೆದಾಗ ಏನಂತಾರ ಬೈಲಹೊಂಗಲ ಎಂಬ ತಾಲೂಕಿನಾಗ ಸಂಗೊಳ್ಳಿ ಎಂಬ ಒಂದು ಊರ ಐತಿ, ಆ ಊರಿಗೆ ಬಂದಿದ್ದೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅಲ್ಲಿ ಮಹಾ ಏನಂತಾರ ಸಂಗೊಳ್ಳಿ ರಾಯಣ್ಣವ್ರದ್ದು ಏನಂತಾರ ಅವರು ಶೌರ್ಯ, ಅವರೆಲ್ಲ ಚರಿತ್ರೆ ಫುಲ್. ಅವರು ಏನಾಯ್ತು, ಕಿತ್ತೂರು ಸಂಸ್ಥಾನಕ್ಕೆ ಬಂದರು, ಹುಟ್ಟಿದ್ರು, ಅವ್ರದ್ದೆಲ್ಲ ಜೀವನ ಚರಿತ್ರೆ ಎಂಬುದೊಂದು ಹಿಸ್ಟ್ರಿ ಐತಿ ಇಲ್ಲೆಲ್ಲ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಈ ಥರ ಏನಂತಾರ ಎಲ್ಲ ಮುಂದಿನ ಫ್ಯೂಚರ್ ವಿದ್ಯಾರ್ಥಿಗಳಿಗೆ ಮತ್ತು ಅವ್ರ ಮಕ್ಕಳಿಗೆ ಎಲ್ಲರಿಗೆ ಅಂದ್ರೆ ಯೂಸ್ಫುಲ್ ಆಗೋದು ಒಂದು ಇದು ಇದು ವಿಡಿಯೋ ಐತಿ, ಇದು ಪ್ಲೇಸ್ ಐತಿ. ಅಂದ್ರೆ ಎಲ್ಲ ಏನಂತಾರ ಸ್ಕೂಲ್ ಮಕ್ಳಿಗೆ ಬರಬೇಕು, ಈ ಥರ ವಿಡಿಯೋ ನೋಡಬೇಕು. ಮತ್ತು ಏನಂತಾರೆ ಈ ಥರ ಒಳ್ಳೆ ಪ್ಲೇಸ್ ಐತಿ. ಈ ಥರ ವಿಡಿಯೋ ನೋಡ್ಬೇಕಾದ್ರೆ mallu Bidarka like ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.